ನಿನ್ನ ತಾಳ ತ್ರಿವಿಡ ಮತ್ತಾಳ ಗದ್ದಿಗೆಯನ್ನು ಬಿಟ್ಟು ನಿನ್ನ ಗದ್ದಿಗೆಗೆ ಸರಿಯಾಗಿ ಎದ್ದು ಬಾರಪ್ಪ ರುದ್ರ. ಹಸ್ತದಲ್ಲಿ ಅಲಗೆ, ಕರದಲ್ಲಿ ಖಡ್ಗ, ಅರಿಗಳೇ ರುಂಡಮಾಲೆ, ಶಿಖರದಲ್ಲಿ ಶಿವಲಿಂಗ, ನೇತ್ರದಲ್ಲಿ ಪಾವಕದ ಜ್ವಾಲೆ, ಮುಖದಲ್ಲಿ ವೇದಸ್ತುತಿ, ಪಾದದಲ್ಲಿ ಗುಂಡು. ಈ ಏಳು ಲೋಕದ ಭಕ್ತರು ಅಜ್ಞಾನವೆಂಬ ಕಗ್ಗತ್ತಲೆಯನ್ನು ಹೊರದೋಡಿಸಿ ಸುಜ್ಞಾನವೆಂಬ ಜ್ಞಾನದ ಜ್ಯೋತಿಯನ್ನ ಬೆಳಗುವುದಕ್ಕಾಗಿ ಅವತಾರವೆತ್ತಿರುವಂತಕ ಶ್ರೀ ಗುರು ವೀರಭದ್ರೇಶ್ವರನು ಬರುತ್ತಿದ್ದಾನೆ ಭಕ್ತರ. ಆತ್ಮೀಯ ಶರಣ ಬಂಧುಗಳೇ, ಇಂದು ಪರಮ ಪವಿತ್ರವಾದಂತಹ ಶುಭ ದಿನದಂದು ರುದ್ರ ದುಷ್ಟ ಶಿಕ್ಷಕನು ಶಿಷ್ಟ ರಕ್ಷಕನು ಆದಂತಕ ನಮ್ಮ ಕುಡ್ಲೂರು ಗ್ರಾಮದ ಕೌಗುರಿ ಕವಿ ವೀರಭದ್ರೇಶ್ವರ ಶ್ರೀ ವೀರಭದ್ರೇಶ್ವರ ವಿಜಯ ಎಂಬ ಖಡ್ಗ ಪ್ರವಚನ ಬಿತ್ತರಿಸುತ್ತಿದ್ದೇನೆ. ತಾವೆಲ್ಲರೂ ಸಲ್ಲಲಿತವಾಗಿ ಗುಲ್ಲು ಮಾಡದ ರೀತಿಯಲ್ಲಿ ತಮ್ಮ ಮನಸ್ಸಿನಲ್ಲಿ ವೀರಭದ್ರೇಶ್ವರನನ್ನು ನೆನೆಯುತ್ತಾ ಕುಳಿತುಕೊಂಡರೆ ಆ ಮಹಾಗುರುವು ಹೇಳುವವರಿಗೆ, ಕೇಳುವವರಿಗೆ ಸನ್ಮಂಗಳವನ್ನುಂಟು ಮಾಡಲಿ ಎಂದು ಹೇಳುತ್ತಾ ಆತನ ಪಾದ ಪದ್ಮ ಕಮಲಗಳಿಗೆ ದೀರ್ಘಾಂಗ ಪ್ರಣಾಮಗಳನ್ನು ಕೊಡುತ್ತಿರುವೆ. ಗಂಡನ ಮಾತನ್ನು ಮೀರಿ ತವರಿಗೆ ಹೋಗುವ ಪ್ರತಿಯೊಬ್ಬ ಹೆಣ್ಣು ಮಗಳು ಸರಿಯಾಗಿ ಕಿವಿಗೊಟ್ಟು ಕೇಳಬೇಕು. ಯಾರಂದ್ರೆ ಇದೇ ಖಡ್ಗ ಪ್ರವಚನದ ಮುಂದಿನ ಭಾಗದಲ್ಲಿ ಗಂಡನ ಮಾತನ್ನು ಮೀರಿ ತವರಿಗೆ ಹೋಗುವಂತಹ ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಯಾವ ಶಿಕ್ಷೆಯಾಗಿತ್ತು ಎಂಬುದನ್ನು ಬಿತ್ತರಿಸುತ್ತೇನೆ. ಜಗತ್ತಿನ ಮಾನವನ ಸೃಷ್ಟಿಯಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮದೇವ, ರಕ್ಷಣಾಕರ್ತನಾದಂತಹ ಮಹಾವಿಷ್ಣು, ಲಯಕರ್ತನಾದಂತಹ ರುದ್ರ ಸೃಷ್ಟಿಯ ಭಾರವನ್ನ ಬ್ರಹ್ಮದೇವನಿಗೆ ವಹಿಸಲು ಸಮಸ್ತ ಅತಳ ಬಿತಳ ಸ್ವರ್ಗ ಮೃತ್ಯು ಪಾತಾಳವೆಂಬ ಈರೇಳು ಲೋಕವನ್ನು ಸೃಷ್ಟಿ ಮಾಡಬೇಕಾದರೆ ಆ ಬ್ರಹ್ಮದೇವನು ಇಂದಿನ ಕಥಾನಾಯಕನಾದ ದಕ್ಷ ಬ್ರಹ್ಮನನ್ನ ಬ್ರಹ್ಮನ ಬಲಗೈ ಹೆಬ್ಬೆಟ್ಟಿನಲ್ಲಿ ಸೃಷ್ಟಿ ಮಾಡಿದವನೇ ಇಂದಿನ ಕಥಾನಾಯಕನಾದ ದಕ್ಷ ಬ್ರಹ್ಮ. ಆದ್ರೆ ಇಂತಪ್ಪ ದಕ್ಷ ಬ್ರಹ್ಮನು 61 ಮಂದಿ ಹೆಣ್ಣು ಮಕ್ಕಳನ್ನು ಪಡೆದುಕೊಂಡು ಇಂತಪ್ಪ ದಕ್ಷ ಬ್ರಹ್ಮನು 61 ಮಂದಿ ಹೆಣ್ಣು ಮಕ್ಕಳನ್ನು ಪಡೆದುಕೊಂಡು ತನ್ನ ಕುಟುಂಬವಾಗಿ ಪ್ರಸೂತಾದೇವಿಯನ್ನು ಕೈ ಹಿಡಿದು ಕಲ್ಯಾಣವನ್ನು ಮಾಡಿಕೊಂಡಿದ್ದಾನೆ. ಇಂತಪ್ಪ ದಕ್ಷ ಬ್ರಹ್ಮನು ಈ ಲೋಕದಲ್ಲಿಯೇ ಶ್ರೇಷ್ಠವೆಂದೆನಿಸಿಕೊಂಡಿರುವ ಗರುಡ ಗಂಧರ್ವ ಕಿನ್ನ ಕಿಂಪುರುಷ ಯಕ್ಷ ರುದ್ರಾದಿಗಳಿಗೆ, ಸೂರ್ಯ ಚಂದ್ರಾದಿಗಳಿಗೆ, ದೇವಾದಿ ದೇವತೆಗಳಿಗೆ ದಕ್ಷ ಬ್ರಹ್ಮನು ತನ್ನ ಹೆಣ್ಣು ಮಕ್ಕಳನ್ನು ವಿವಾಹವನ್ನು ಮಾಡಿಕೊಟ್ಟಿದ್ದಾನೆ. ಆಗ ಆತನ ಮನಸ್ಸಿನಲ್ಲಿ ನಾನು ಎಂಬ ಅಹಂಕಾರವು ಮೂಡಿ ಬರುತ್ತಿದೆ. ಅದು ಹೇಗೆಂದರೆ, ಈ ಸೃಷ್ಟಿಕರ್ತನಾದ ಬ್ರಹ್ಮದೇವನ ಬಲಗೈ ಹೆಬ್ಬೆಟ್ಟಿನಲ್ಲಿ ಹುಟ್ಟಿ ಬಂದಿರುವವನು ನಾನು. ಈ ಲೋಕದಲ್ಲಿಯೇ ಶ್ರೇಷ್ಠವೆಂದೆನಿಸಿಕೊಂಡಿರುವ ಗರುಡ ಗಂಧರ್ವ ಕಿನ್ನ ಕಿಂಪುರುಷ ಯಕ್ಷ ರುದ್ರಾದಿಗಳೆಲ್ಲರೂ ನಮ್ಮ ಅಳಿಯಂದಿರು. ಸೂರ್ಯ ಚಂದ್ರಾದಿಗಳು ಕೂಡ ನಮ್ಮ ಅಳಿಯಂದಿರು. ಆದ್ರೆ ಹೀಗಿರುವಾಗ ಈ ಸಮಸ್ತ ಬ್ರಹ್ಮಾಂಡದಲ್ಲಿ ನನಗಿಂತಲೂ ಅಧಿಕರಾದವರು ಯಾರಿದ್ದಾರೆ ಎಂಬ ಅಹಂಕಾರದ ಮೊಳಕೆ ಆತನ ಹೃದಯಾಂತರಾಳದಲ್ಲಿ ಚಿಗುರು ಬಿಟ್ಟು ಬೇರು ಬಿಡಲು ಆರಂಭಿಸಿಬಿಟ್ಟಿತು. ಅಹಂಕಾರದ ರೆಂಬೆ ಕೊಂಬೆಗಳು ಅವನ ಶರೀರದ ಅವಯವಗಳನ್ನೆಲ್ಲ ಬೆಳೆಯಲಾರಂಭಿಸಿಬಿಟ್ಟಿತು. ಗಳಿಗೆಯಲ್ಲಿ ಸಕಲ ಸಂಪದ್ಭರಿತನಾಗಿ ಗಜಾರೂಢನಾಗಿ ದಕ್ಷ ಬ್ರಹ್ಮನು ತನ್ನ ವೈಭವ ಪೂರಿತವಾಗಿ ಅಳಿಯಂದಿರನ್ನು ನೋಡುವುದಕ್ಕೆ ಹೋಗುತ್ತಿದ್ದಾನೆ ನುಡಿಸಲಿಂಗ ಅಂಗಿ. ಅಮರದ ದಾರಿಯು ವೃಷಭ ವಾಹನನು ನೀಲಕಂಠನು ಎಂದೆನಿಸಿಕೊಂಡಿರುವ ಹಿಮಾಚಲ ಪರ್ವತವಾಸಿಯಾದ ಚಂದ್ರಶೇಖರನಿಗೆ ಕೊಟ್ಟಿರುವಂತಹ ದಾಕ್ಷಾಯಿಣಿಯನ್ನು ನೋಡುವುದಕ್ಕಾಗಿ ದಕ್ಷ ಬ್ರಹ್ಮನ ತನ್ನ ಪರಿವಾರದೊಡನೆ ಬರುತ್ತಿದ್ದಾನೆ. ಎಲ್ಲ ಪರಮಾತ್ಮನ ಅಂತರ್ಮುಖನಾಗಿ ಬಿಟ್ಟು ಪ್ರಣವ ಪಂಚಾಕ್ಷರಿ ಮಂತ್ರದಲ್ಲಿ ತಲ್ಲೀನರಾಗಿರುವಾಗ ದೂರದಿಂದಲೇ ದಕ್ಷ ಬ್ರಹ್ಮನು ನೋಡುತ್ತಿದ್ದಾನೆ. ಎಲ್ಲಿ ಕಹಳೆಯ ಶಬ್ದ ಕೇಳುತ್ತಿಲ್ಲ, ವಾದ್ಯ ಬೇರಿಗಳ ಸದ್ದಿಲ್ಲ, ಡಮರುಗಳ ನಾದ ಕೇಳುತ್ತಿಲ್ಲ. ಏನು ಆತನಿಗೆ ಹೆಣ್ಣು ಕೊಟ್ಟ ಮಾವನಾದ ದಕ್ಷ ಬ್ರಹ್ಮನಾದ ನಾನು ಬಂದರೂ ಕೂಡ ಕೈಲಾಸವೆಲ್ಲ ಮೌನವಾಗಿರುವುದಲ್ಲ ಎಂಬ ಅಹಂಕಾರದ ಜ್ವಾಲೆ ಕುದಿಯುತ್ತಾ ಕುದಿಯುತ್ತಾ ವಾಮಕಾಲವಾಗಿರುವುದರಿಂದ ಕೈಲಾಸದಲ್ಲಿದ್ದಂತಹ ಮನಮುನಿಗಳೆಲ್ಲರೂ ಪ್ರಣವ ಪಂಚಾಕ್ಷರಿ ಮಂತ್ರದಲ್ಲಿ ತಲ್ಲೀನರಾಗಿರುವಾಗ ದಕ್ಷ ಬ್ರಹ್ಮನು ಕೈಲಾಸದ ಮಹಾದ್ವಾರಕ್ಕೆ ಬಂದು ನೋಡುತ್ತಿದ್ದಾನೆ.
ಭದ್ರಕಾಳಿ ಯಮ್ಮ, ಭದ್ರಕಾಳಿ ಯಮ್ಮ.
ನಿಷ್ಕಲ್ಮಶ ರಾಮಭಕ್ತ ವರಗುರು ವೀರಭದ್ರೇಶ್ವರನಿಂದ ಅಂಗದೊಳ್ ಲಿಂಗವನ್ನೆರಿಸಿಕೊಂಡಂತಕ ಯಾವ ನನ್ನಯ ಮನೆಯ ಆರಾಧ್ಯ ದೈವವಾಗಿರುವಂತಕ ಹಿಂದೂಗಳ ಹೃದಯ ಸಾಮ್ರಾಟನಾಗಿರುವಂತಕ ಒಂದು ಮಾರುತಿಯನ್ನ ಸ್ಮರಿಸುತ್ತಾ ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲ ಹನುಮಾನಕ್ಕೆ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲ ಹನುಮಾನಕ್ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀರಾಮ್ ಶ್ರೀರಾಮ್ ಜೈ ಜೈ ರಾಮ್. ಅಂತಹ ಮರ್ಯಾದ ಪುರುಷೋತ್ತಮನಾದಂತಕ ಶ್ರೀರಾಮಚಂದ್ರನನ್ನು ಈ ಶುಭ ಸಂದರ್ಭದಲ್ಲಿ ನೆನೆಯುತ್ತಾ ವೀರಗಾಸೆಯ ಖಡ್ಗ ಪ್ರವಚನವನ್ನು ಮುಂದುವರಿಸುತ್ತಿದ್ದೇವೆ. ನುಡಿಸಲಿ.
ಮನಸ್ಸು ಶುದ್ಧಿ ಇಲ್ಲದೆ, ನಿನ್ನ ಮನಸ್ಸು ಶುದ್ಧಿ ಇಲ್ಲದೆ ಮಂತ್ರಾಲಯಕ್ಕೆ ಹೋಗಿ ನಿನ್ನ ಧರ್ಮದಲ್ಲಿ ನಡೆದ್ರೆ ಸರಿ ಇಲ್ಲದೆ ನೀನು ಧರ್ಮಸ್ಥಳಕ್ಕೆ ಹೋಗಿ ಮನೆಯಲ್ಲಿ ಎತ್ತ ತಂದೆ ತಾಯಿಗಳನ್ನ ಗೋಳಟ್ಟುಕೊಂಡು ಶಾಂತಿಯ ಭದ್ರವ ಮಾಡಿ ಶಬರಿಮಲೆಗೆ ಹೋಗಿ ಸ್ವಾಮಿಯ ಶರಣಮಯ್ಯಪ್ಪ ಎನ್ನುತ್ತ ಒಂದನೇನು ಬಂತು ಅದು ಆಗಿರಲಿ. ಕಂಡ ಕಂಡವರ ಮನೆಯನ್ನು ಆಯ್ಕೆ ಮಾಡಿಕೊಂಡು ತಿನ್ನಬಾರದಷ್ಟು ಉಳಿಯ ನಿಂಡಿ ತಿರುಪತಿ ತಿಮ್ಮಪ್ಪನಿಗೆ ಹೋಗಿ ತಿಮ್ಮಪ್ಪ ಗೋವಿಂದ ನಾರಾಯಣ ಎಂದರೆ ಮೆಚ್ಚುವನೇನಯ್ಯ ಪರಮಾತ್ಮ.